ಸಿದ್ದು ಸ್ವಾಭಿಮಾನಿ ಸಮಾವೇಶ ಯಾರಿಗೋಸ್ಕರ? ಹಾಗಾಗಿ ವಿಶ್ವನಾಥ್ congress ವಿರುದ್ಧ ರೊಚ್ಚಿಗೇಳೋದೇಕೆ? ನಗಲಾರದೆ ಅಳಲಾರದೆ ತೊಳಲಾಡಿದೆಯ ಜೀವ, ಸಿದ್ದು ಸ್ವಾಭಿಮಾನಿ ಸಮಾವೇಶ ಯಾರಿಗೋಸ್ಕರ? ಹೀಗಂತ bjp ಎಂಎಲ್ಸಿ ಹಳ್ಳಿಯಕ್ಕಿ h vishwanath ಪ್ರಶ್ನೆ ಮಾಡಿದ್ದಾರೆ. ಇವರ ಇತ್ತೀಚಿನ ನಡೆಯನ್ನ ಗಮನಿಸಿದ್ರೆ congress ನಾಯಕರನ್ನ ಟೀಕಿಸೋದೇ ಕಾಯಕ ಮಾಡಿಕೊಂಡಂತೆ ಕಂಡು ಬರ್ತಿದೆ. ಹಾಗಾದ್ರೆ siddaramaiah ವಿಚಾರದಲ್ಲಿ ಹಳ್ಳಿಯಕ್ಕಿ h vishwanath ಅವರು ಮೈ ಮೇಲೆ ದೆವ್ವ ಬಂದಂತೆ ಆಡೋದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಎಂಎಲ್ಸಿ h vishwanath ಅವರು ಈಗ ಯಾವ ಪಕ್ಷಕ್ಕೂ ಬೇಡವಾಗಿದ್ದಾರೆ. ಇವರು ಸದ್ಯ bjp ಎಂಎಲ್ಸಿ ಆಗಿದ್ರು ಇವರು ಬರೀ ಲೆಕ್ಕಕ್ಕೆ ಮಾತ್ರವೇ ಇದ್ದಾರೆ ಹೊರತು ಆಟಕ್ಕಿಲ್ವೇ ಇಲ್ಲ. ಅದ್ಯಾವಾಗ್ಲೂ ಇವರನ್ನ ತೆಗೆದು ಸೈಡ್ಗಿಟ್ಟಿದ್ದಾರೆ bjp ನಾಯಕರು. ಇದರಿಂದ ಹತಾಶಗೊಂಡಿರೋ ಹಳ್ಳಿಯಕ್ಕೆ h vishwanath ಅವರು congress ನಾಯಕರನ್ನ ಬೈಯೋ ಮೂಲಕ ತಮ್ಮ ಸಿಟ್ಟನ್ನ ತೋರಿಸಿಕೊಳ್ತಿದ್ದಾರೆ. ನಾನು ಬರ್ತೀನಿ ಅಂದ್ರೂ ನೀವು congress ಪಕ್ಷಕ್ಕೆ ಸೇರಿಸಿಕೊಂಡಿಲ್ಲ ಅಂತೇಳಿ ಕುಪಿತರಾಗಿರೋ h vishwanath siddaramaiah target ಮಾಡಿ ತಮ್ಮ ಬೇಸರ ಹೊರಹಾಕ್ತಾನೆ ಇರ್ತಾರೆ. ಇವತ್ತು ಕೂಡ ಸುದ್ದಿಗೋಷ್ಠಿ ನಡೆಸಿ ಪ್ರಸಕ್ತ ರಾಜ್ಯ ರಾಜಕಾರಣದ ಬಗ್ಗೆ h vishwanath ಅಸಮಾಧಾನ ಹೊರಹಾಕಿದ್ದಾರೆ. ಇವರ ಅಸಮಾಧಾನ ಹೇಗಿದೆ ಅಂದ್ರೆ ವಯಸ್ಸಾಗಿರೋ ಅಜ್ಜಂದಿರು news ಪೇಪರ್ ಓದ್ತಾ ತಮ್ಮ ಸಿಟ್ಟನ್ನ ಹೊರಹಾಕಿದಂತಿದೆ. ಅವರ ಸಿಟ್ಟು ಯಾರ ಮೇಲೂ ಪ್ರಭಾವ ಬೀರಲ್ಲ, ಅವರ ಮಾತನ್ನ ಯಾರು ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ. ಹಾಗಾಗಿದೆ h vishwanath ಅವರ ಈ ಬೇಸರ. ahinda ಸ್ವಾಭಿಮಾನಿ ಸಮಾವೇಶ ಯಾರಿಗೋಸ್ಕರ? ಹಾಸನದಲ್ಲಿ ಡಿಸೆಂಬರ್ ಐದರಂದು ನಡೆಯುತ್ತಿರುವ ahinda ಸ್ವಾಭಿಮಾನಿ ಸಮಾವೇಶ ಯಾರಿಗೋಸ್ಕರ? dk shivakumar ಅವರನ್ನ ಎದುರಿಸುವುದಕ್ಕೋ ಅಥವಾ congress ಹೈಕಮಾಂಡ್ ಅನ್ನ ಬೆದರಿಸುವ ಉದ್ದೇಶದಿಂದಲೋ ಅಂತೇಳಿ h vishwanath ವಾಗ್ದಾಳಿ ನಡೆಸಿದ್ದಾರೆ. ಸಂಕಟ ಬಂದಾಗ ವೆಂಕಟರಮಣ ಎನ್ನುವಂತೆ siddaramaiah ಸಂಕಟ ಬಂದಾಗ ಮಾತ್ರ ahinda ನೆನಪಾಗುತ್ತದೆಯೇ? ahinda ವರ್ಗಕ್ಕೆ ಏನು ಮಾಡಿದ್ದೀರಿ ಎಂಬುದನ್ನ ತಿಳಿಸಿ ಅಂತೇಳಿ ಒತ್ತಾಯಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಇದೇ h vishwanath ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ನಲ್ಲಿ ನಡೆದ siddaramotsava ಕಾರ್ಯಕ್ರಮದಲ್ಲಿ siddaramaiah ಹಾಡಿ ಹೊಗಳಿದ್ರು. ಆದ್ರೆ ಅದ್ಯಾವಾಗ congress ನಾಯಕರು ಇವರನ್ನ ಹತ್ತಿರಕ್ಕೆ ಸೇರಿಸಿಕೊಳ್ಳಲಿಲ್ಲವೋ ಆಗಿನಿಂದ siddaramaiah ಟಾರ್ಗೆಟ್ ಮಾಡ್ತಿದ್ದಾರೆ. ಇವರಿಗೆ ರಾಜ್ಯದ ಜನರು ಮತ್ತು ahinda ವರ್ಗದ ಬಗ್ಗೆ ನಿಜವಾಗ್ಲೂ ಕಾಳಜಿ ಇದ್ರೆ ರಾಜ್ಯಕ್ಕೆ ಅನುದಾನ, ಜಿಎಸ್ಟಿ ಪಾಲಿನ ಹಂಚಿಕೆಯಲ್ಲಿ ತಾರತಮ್ಯ ಮಾಡ್ತಿರೋ modi ಸರ್ಕಾರದ ಬಗ್ಗೆ ಅದೇಕೆ ಸೊಲ್ಲೆತ್ತುತ್ತಿಲ್ಲ? ಎರಡು ಸಲ ಸೋತ ನಿಖಿಲ್ರನ್ನ ಕಣಕ್ಕಿಳಿಸಿದ್ದ ಕುಮಾರಸ್ವಾಮಿ ಅವರ ಫ್ಯಾಮಿಲಿ politics ಬಗ್ಗೆ ಅದೇಕೆ ಚಕಾರ ಎತ್ತಲಿಲ್ಲ? ಇದರರ್ಥ ಇಷ್ಟೇ, congress ನಲ್ಲಿ h vishwanath ಅವರ ಬೇಳೆ ಬೇಯಲ್ಲ ಅನ್ನೋದು ಕನ್ಫರ್ಮ್ ಆಗಿ ಹೋಗಿದೆ. ಆದ್ರೆ bjp ಮತ್ತು jds ದೋಸ್ತಿಯಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ತಮ್ಮ ಬೇಳೆ ಬೇಯಬಹುದು ಅನ್ನೋ ಒಂದು ಸಣ್ಣ ಆಸೆ ಹಳ್ಳಿ ಹಕ್ಕಿಗಿದೆ. ಆದ್ರೆ ಸತ್ಯ ಏನಂದ್ರೆ ಇವರ ಬೇಳೆ ಅಲ್ಲೂ ಬೇಯೋದಿಲ್ಲ. ಎಂಎಲ್ಸಿ ಅವಧಿ ಮುಗಿದ ತಕ್ಷಣ ಇವರು ಸಕ್ರಿಯ ರಾಜಕಾರಣದಿಂದ ಸೈಡ್ಲೈನ್ ಆಗೋದು ಪಕ್ಕಾ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಸಿದ್ದು ಡಿಕೆ ಮಧ್ಯೆ ಉಳಿ ಹಿಂಡೋಕೆ ಯತ್ನ. ಇನ್ನ ಹಾಸನದಲ್ಲಿ ಡಿಸೆಂಬರ್ ಐದರಂದು ನಡೆಯುತ್ತಿರುವ ahinda ಸ್ವಾಭಿಮಾನಿ ಸಮಾವೇಶ ಯಾರಿಗೋಸ್ಕರ ಅಂತೇಳಿ ಪ್ರಶ್ನೆ ಮಾಡಿರುವ ಹಳ್ಳಿ ಹಕ್ಕಿ h vishwanath ಡಿಕೆಶಿ ವಿರುದ್ಧನ ಇಲ್ಲ ಹೈಕಮಾಂಡ್ ಮಟ್ಟದಲ್ಲಿ ತಮ್ಮ ಪವರ್ ತೋರಿಸಿ ಕುರ್ಚಿ ಉಳಿಸಿಕೊಳ್ಳೋದಕ್ಕ ಅಂತೇಳಿ ಪ್ರಶ್ನಿಸಿದ್ದಾರೆ. ಜೊತೆಗೆ ಒಪ್ಪಂದದಂತೆ ಮೂವತ್ತು ತಿಂಗಳ ನಂತರ ಡಿಕೆ ಶಿವಕುಮಾರ್ಗೆ ಅಧಿಕಾರ ಬಿಟ್ಟುಕೊಡಬೇಕು. ಹೀಗಾಗಿ dk shivakumar ಮತ್ತು ಹೈಕಮಾಂಡ್ ಎದುರಿಸಲು ಈ ಸಮಾವೇಶ ಮಾಡುತ್ತಿದ್ದಾರಾ ಅಂತೇಳಿ ವಿಶ್ವನಾಥ್ ಪ್ರಶ್ನಿಸಿದ್ದಾರೆ. ಹಾಗಾದ್ರೆ h vishwanath ಅವರಿಗೆ siddaramaiah ಬರೀ ಮೂವತ್ತು ತಿಂಗಳಷ್ಟೇ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ಯಾರು? ಇವರಿಗೇನಾದ್ರೂ ಕನಸು ಬಿದ್ದಿತ್ತಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಅಂದ್ರೆ h vishwanath ಅವರು ತಮ್ಮ ರಾಜಕೀಯ ಬೇಳೆ ಬೇಯ್ತಾ ಇಲ್ಲ ಅಂತ ಭಾವಿಸಿ ಸಿದ್ದು ಮತ್ತು ಡಿಕೆಶಿ ಸಂಬಂಧದಲ್ಲಿ ಹುಳಿ ಹಿಂಡೋಕೆ ಯತ್ನಿಸುತ್ತಿದ್ದಾರೆ.
ahinda ಸಮಾವೇಶದ ಬಗ್ಗೆ ಹಳ್ಳಿ ಹಕ್ಕಿ ಕಿಡಿ. ಎಸ್ಟಿ ಸಮುದಾಯದ ಎಂಬತ್ತು ಕೋಟಿ ರೂಪಾಯಿ ನುಂಗಿದ್ವಿ, ಬೋವಿ ನಿಗಮದ ತೊಂಬತ್ತು ಕೋಟಿ ರೂಪಾಯಿ ತಿಂದ್ವಿ ಅಂತ ಹೇಳುತ್ತೀರಾ? ಸರ್ಕಾರ ಇರೋದು ಬರೀ ahinda ವರ್ಗದವರನ್ನ ರಕ್ಷಣೆ ಮಾಡುವುದಕ್ಕೋಸ್ಕರವೇ. ಎಲ್ಲ ವರ್ಗದವರು ಸೇರಿ ನೂರ ಮೂವತ್ತಾರು ಸೀಟು congress ಗೆ ಬಂದಿದೆ. ಬರೀ ahinda ವರ್ಗದವರು ಮಾತ್ರ ಇರೋದೆ, ಬೇರೆಯವರು ಇಲ್ವೇ ಅಂತೇಳಿ ಹಳ್ಳಿ ಹಕ್ಕಿ h vishwanath ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಇವರು ಮಿಸ್ ಆಗ್ತಿರೋ ಲಾಜಿಕ್ ಏನಂದ್ರೆ, congress ಸರ್ಕಾರ ಜಾರಿಗೆ ತಂದಿರೋ ಐದು ಗ್ಯಾರಂಟಿಗಳಲ್ಲಿ ಜಾತಿ ಧರ್ಮದ ತಾರತಮ್ಯ ಮಾಡಿಲ್ಲ. ರಾಜ್ಯದ ಎಲ್ಲರಿಗೂ ಫ್ರೀ ವಿದ್ಯುತ್, ಮಹಿಳೆಯರಿಗೆ ಫ್ರೀ ಬಸ್, ಮನೆಯೊಡತಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇರೋದು congress ಸರ್ಕಾರ. ಆದ್ರೆ ಇಂಥ ಒಳ್ಳೆ ಕೆಲಸಗಳನ್ನ ಹೈಲೈಟ್ ಮಾಡದ h vishwanath ಅವರು ahinda ಸಮಾವೇಶದ ಬಗ್ಗೆ ಮಾತ್ರ ಮಾತನಾಡಿ congress ಸರ್ಕಾರದ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಹಾಗಾದ್ರೆ bjp ನಾಯಕರು ಬರೀ ಹಿಂದೂಗಳ ಬಗ್ಗೆ ಮಾತನಾಡ್ತಾರಲ್ವಾ? ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬೌದ್ಧ, ಜೈನ ಮತ್ತು ಸಿಖ್ ಧರ್ಮ ಸೇರಿದಂತೆ ಇತ್ಯಾದಿ ಧರ್ಮಗಳ ಜನರಿದ್ದಾರೆ. ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರಿರಬಹುದು, ಹಾಗಂತ ಇತರೆ ಧರ್ಮಗಳ ಜನರನ್ನ ಕಡೆಗಣಿಸಿದ್ರೆ ಹೇಗೆ? ಭಾರತ ಜಾತ್ಯತೀತ ರಾಷ್ಟ್ರ, ಸರ್ವ ಧರ್ಮಗಳನ್ನ ಸಮಾನತೆಯಿಂದ ನೋಡುವಂತ ದೇಶ. ಇಂಥ ದೇಶದಲ್ಲಿ ಅನ್ಯ ಧರ್ಮದ ವ್ಯಕ್ತಿಯನ್ನ ಕಡೆಗಣಿಸಿದ್ರೆ ಅವರ ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕಿಗೆ ಧಕ್ಕೆ ತಂದಂತಾಗೋದಿಲ್ವೇ? ಧಾರ್ಮಿಕ ಶೋಷಣೆಯಾಗೋದಿಲ್ವಾ? ಅವರ ಮೂಲಭೂತ ಹಕ್ಕುಗಳಿಗೆ ಧಕ್ಕೆ ಆಗೋದಿಲ್ವೇ? ತಾವೇ ಬುದ್ಧಿವಂತರು ಅಂತ ಬೀಗುತ್ತಿರೋ h vishwanath ಅವರು ಇಂಥ ಸೂಕ್ಷ್ಮ ವಿಚಾರಗಳನ್ನ ಮತ್ತು ಲಾಜಿಕ್ ಗಳನ್ನ bjp ನಾಯಕರಿಗೆ ಅದೇಕೆ ಪ್ರಶ್ನೆ ಮಾಡಲ್ಲ? ಯಾಕಂದ್ರೆ ಇವರು bjp ಗೆ ಬಕೆಟ್ ಹಿಡಿಯುತ್ತಿರೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು congress ವಿರುದ್ಧ ಕಿಡಿಕಾರುತ್ತಿದ್ದಾರಷ್ಟೇ. ಚಂದ್ರಶೇಖರ್ ಸ್ವಾಮೀಜಿ ಮೇಲಿನ ಎಫ್ಐಆರ್ಗೆ ಖಂಡನೆ. ಇನ್ನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಚಂದ್ರಶೇಖರ್ ಸ್ವಾಮೀಜಿ ಮೇಲೆ ಎಫ್ಐಆರ್ ದಾಖಲಿಸಿರುವುದು ಖಂಡನೀಯ ಅಂತೇಳಿ h vishwanath ಹೇಳಿದ್ದಾರೆ. ಸ್ವಾಮೀಜಿ ಅವರು ಬಾಯಿ ತಪ್ಪಿನಿಂದ ಹೇಳಿದ್ದೇನೆ ಅಂತ ಪತ್ರ ಬರೆದಿದ್ರು. ಅವರ ಹಿರಿತನಕ್ಕೆ ಗೌರವ ಕೊಡೋದನ್ನ ಬಿಟ್ಟು ಅವರ ಮೇಲೆ ಎಫ್ಐಆರ್ ದಾಖಲು ಮಾಡಿರೋದು ಸರಿಯಲ್ಲ. ಗೃಹ ಸಚಿವರು ಸ್ವಾಮೀಜಿ ವಿಚಾರದಲ್ಲಿ ಮಾತನಾಡ್ತಿರೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ಸ್ವಾಮೀಜಿ ಅವರಿಗೆ ವಯಸ್ಸಾಗಿದೆ, ಅವರು ಗೊತ್ತಿಲ್ಲದೆ ಹೇಳಿಕೆ ನೀಡಿದ್ದಾರೆ. ಅವರು ಪತ್ರ ಬರೆದ ಮೇಲೂ ಎಫ್ಐಆರ್ ದಾಖಲು ಮಾಡಿರೋದು ಸರಿಯಲ್ಲ. ಸರ್ಕಾರ ಕೂಡಲೇ ಎಫ್ಐಆರ್ ಹಿಂತೆಗೆದುಕೊಳ್ಳಬೇಕು ಅಂತೇಳಿ h vishwanath ಒತ್ತಾಯಿಸಿದ್ದಾರೆ. ಹಾಗಾದ್ರೆ ಚಂದ್ರಶೇಖರ್ ಸ್ವಾಮೀಜಿ ಪರ ಬ್ಯಾಟಿಂಗ್ ಮಾಡ್ತಿರೋ ಹಳ್ಳಿ ಅಕ್ಕಿ h vishwanath ಅವರು siddaramaiah ಸೈಟ್ಗಳನ್ನ ವಾಪಸ್ ಕೊಟ್ಟ ಮೇಲೆ ಮೂಡಾ ಕೇಸ್ ಕ್ಲೋಸ್ ಆಗ್ಲಿ ಅಂತೇಳಿ ಅದ್ಯಾಕೆ ವಾದ ಮಾಡ್ತಿಲ್ಲ? bjp ನಾಯಕರು ಹೇಳೋ ಪ್ರಕಾರ ಒಬ್ಬ ಕಳ್ಳ ತಾನು ಕದ್ದ ಮಾಲನ್ನ ವಾಪಸ್ ಕೊಟ್ಟ ತಕ್ಷಣ ಆತನ ಮೇಲಿರೋ ಅಪರಾಧದಿಂದ ಆತ ಪಾರಾಗಲ್ಲ ಅಂತ ವಾದಿಸುತ್ತಾರೆ. ಚಂದ್ರಶೇಖರ್ ಸ್ವಾಮೀಜಿ ಅವರ ಹೇಳಿಕೆಯಿಂದ ಸಮಾಜದ ಒಂದು ವರ್ಗದ ಮನಸ್ಸಿಗೆ ಘಾಸಿಯಾಗಿದೆ. ಇಲ್ಲಿ ಸರ್ಕಾರ ಸ್ವಾಮೀಜಿ ಮೇಲೆ ದ್ವೇಷ ಸಾಧಿಸುತ್ತಿದೆ ಅಂತೇಳಿ ಹಳ್ಳಿ ಅಕ್ಕಿ h vishwanath ಅದ್ಯಾಕೆ ಭಾವಿಸಬೇಕು? ಈ ವಿಚಾರದಲ್ಲಿ ಸರ್ಕಾರ ಕಾನೂನನ್ನ ಪಾಲಿಸುತ್ತಿದೆ ಅಂತೇಳಿ ಅಂದುಕೊಳ್ಳಬಹುದಿತ್ತಲ್ವಾ?
ಕಾನೂನು ಪ್ರಕಾರ, ಕಾನೂನು ದೃಷ್ಟಿನಲ್ಲಿ ಏನು ಮಾಡಬೇಕು ಅದನ್ನು ಮಾಡ್ತಾರೆ ಅಷ್ಟೇ. ಈಗ ಕಾನೂನು ಚೌಕಟ್ಟಿನಲ್ಲಿ ಬರಲಿಲ್ಲ ಅಂದ್ರೆ ಮಾಡಲ್ಲ, ಕಾನೂನು ಚೌಕಟ್ಟಿನಲ್ಲಿ ಬರ್ತೀವಿ ಅಂದ್ರೆ ಮಾಡ್ತಾರೆ.
ಹಾಗಾದ್ರೆ ಹಳ್ಳಿ ಅಕ್ಕಿ h vishwanath ಅವರ ಹತಾಶೆಯ ಮಾತುಗಳ ಬಗ್ಗೆ ನೀವೇನಂತೀರಾ? bjpಯಲ್ಲಿ ಬೇಳೆ ಬೇಯಿಸಿಕೊಳ್ಳಲು ರಾಜಕೀಯ ದುರುದ್ದೇಶದಿಂದ ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.